307 ಕೇಸಲ್ಲಿ ಆರೋಪಿಯಾಗಿದ್ದ ಲೋಕೇಶ ಎಂಬಾತ ಇಲ್ಲಿದ್ದಾನೆ ಅಂತೇಳಿ ಖಚಿತ ಮಾಹಿತಿ. ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ 4-5 ಪ್ರಕರಣಗಳು ಈಗ ಹಾಲಿ ಚಾಲ್ತಿಯಲ್ಲಿದೆ. ಇವತ್ತು ಕೂಡ ಪೊಲೀಸ್ನವರು ಅರೆಸ್ಟ್ ಮಾಡೋಕ್ಕೆ, ಅವ್ನು ಸೆಕ್ಯೂರ್ ಮಾಡೋಕ್ಕೆ ಬಂದಾಗ ಅಸಾಲ್ಟ್ ಮಾಡ್ತಾರೆ ಪೊಲೀಸ್ನವ್ರ ಮೇಲೆ.
Bengaluru fashion city, Bengaluru green city, Bengaluru IT BT city ಎಂತೆಲ್ಲ ಖ್ಯಾತಿ ಗಳಿಸಿದೆ. ಇದರ ನಡುವೆ ಸದ್ದಿಲ್ಲದೆ ಬೆಂಗಳೂರು ಕ್ರೈಮ್ ಸಿಟಿ ಆಗ್ತಿದ್ಯಾ? ಇನ್ನು ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಹೊರವಲಯ ಪ್ರದೇಶಗಳಾದಂತಹ ಅದು ಆನೇಕಲ್, ಹೊಸಕೋಟೆ, ನೆಲಮಂಗಲ ಈ ಪ್ರದೇಶಗಳಲ್ಲಿ ಕ್ರೈಮ್ಗಳು ಹೆಚ್ಚಾಗ್ತಾ ಇದೆ. ಇದೀಗ ಕಳೆದ ತಿಂಗಳ ನವೆಂಬರ್ 16ರಂದು ಸಿನಿಮೀಯ ಮಾದರಿಯಲ್ಲಿ ಬೆಂಗಳೂರು ಹೊರವಲಯದ ಆನೇಕಲ್ ಉಪವಿಭಾಗದ ಜಿಗಣಿ ಪೊಲೀಸ್ ಠಾಣೆಗೆ ಕೂಗಳತೆ ದೂರದಲ್ಲಿ ಸಿನಿಮಿ ಮಾದರಿಯಲ್ಲಿಯೇ ಗ್ಯಾಂಗ್ ಒಂದು ಎದುರಾಳಿ ರೌಡಿ ಶೀಟರ್ನ ಮೇಲೆ ಅಟ್ಯಾಕ್ ಮಾಡಿತ್ತು. ಅವನು ಸಿನಿಮೀಯ ರೀತಿಯಲ್ಲೇ ಪಾರಾಗಿದ್ದ. ಅವನು ಯಾರು, ಅವನ ಮೇಲೆ ಯಾಕಾಗಿ ಅಟ್ಯಾಕ್ ನಡೆದಿತ್ತು, ಅದೆಲ್ಲವೂ ಕೂಡ ನೋಡ್ತಾ ಈ ಒಂದು ಅಟ್ಯಾಕಿಗೆ ಪ್ರಮುಖ ಕಾರಣಕರ್ತನಾಗಿದ್ದಂತ ಅವನು ಕೂಡ ರೌಡಿ ಶೀಟರ್. ಅವನನ್ನ ಇಂದು ಪೊಲೀಸ್ನವರು ಹೆಡೆಮುರಿ ಕಟ್ಟಿ ಅವನ ಕಾಲಿಗೆ ಗುಂಡೊಡೆದಿದ್ದಾರೆ. ಈ ಒಂದು ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಂಜುನಾಥ್ ರವರ ನೇತೃತ್ವದಲ್ಲಿನ ತಂಡ ಈಗ ಆ ಒಂದು ಕುಖ್ಯಾತ ರೌಡಿ ಶೀಟರ್ ಕಾಲಿಗೆ ಗುಂಡೊಡೆದು ಆತನನ್ನ ಕೆಡ್ಡಕ್ಕೆ ಕೆಡವಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಆನೇಕಲ್ ತಾಲೂಕಿನಲ್ಲಿ ಪುಡಿ ರೌಡಿಗಳ ಹಟ್ಟಹಾಸ ಮಿತಿ ಮೀರ್ತಾ ಇದೆ. ಈ ಹಿಂದೆ ಬೆಸ್ಮಾನಹಳ್ಳಿಯ ಸುನಿಲ್ ನನ್ನ ಕುಖ್ಯಾತ ಪಾತಕಿ ಮನು ಅಲಿಯಾಸ್ ಮನೋಜ್ ಮೈಸೂರು ರಸ್ತೆಯಲ್ಲಿರುವಂತಹ ಕದಂಬ ಹೋಟೆಲ್ ಬಳಿ ಅವನ ಮೇಲೆ ಎರಗಿ ಅವನನ್ನ ಅತ್ಯಂತ ಬರ್ಬರವಾಗಿ ಆ ಒಂದು ಕದಂಬ ಹೋಟೆಲ್ ಮುಂಭಾಗದಲ್ಲಿಯೇ ಹತ್ಯೆ ಮಾಡಿದ್ದ. ಇದಕ್ಕೆ ಪ್ರತೀಕಾರವಾಗಿ ಸುನಿಲ್ನ ಸಹಚರನಾಗಿದ್ದಂತ ಲೋಕಿ ಅಲಿಯಾಸ್ ಲೋಕೇಶ್ ಅವನ ಸೇಡು ತೀರಿಸಿಕೊಳ್ಳಲು ಆನೇಕಲ್ನ ಕುಖ್ಯಾತ ಪಾತಕಿ ಮನೋಜ್ನ ಮೇಲೆ ನವೆಂಬರ್ 18ರಂದು ಜಿಗಣಿ ಪೊಲೀಸ್ ಠಾಣೆಗೆ ಕೂಗಳತೆ ದೂರದ ಮಾದಾಪಟ್ನ ಬಳಿ 4 ಕಾರುಗಳಲ್ಲಿ ಅಟ್ಯಾಕ್ ಮಾಡಿದ್ದ. ಸಿನಿಮೀಯ ಮಾದರಿಯಾದಂತಹ ಸಂಜೆ 7 ಗಂಟೆಯ ಸಮಯದಲ್ಲಿ ಅಟ್ಯಾಕ್ ನಡೆಸಿದ್ದ. ಆ ಒಂದು ಘಟನೆ ಇಡೀ ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿತ್ತು. ಯಾವಾಗ ಎರಡು ಕಾರುಗಳು, ಹಿಂದೆ ಒಂದು ಕಾರು ಮುಂದೊಂದು ಕಾರು, ಮಧ್ಯದಲ್ಲಿ ಇನ್ನೋವಾ ಕಾರನ್ನ ಅಟ್ಯಾಕ್ ಮಾಡಿದ್ದ. 500 ಮೀಟರ್ಗಳು ಹಿಂದಕ್ಕೆ ಬಂದಿದ್ದ. ಹಿಂದಕ್ಕೆ ಬಂದು ವಿದ್ಯುತ್ ಪೋಲಿ ಅಂದ್ರೆ ರಸ್ತೆಯ ಮಧ್ಯದಲ್ಲಿದ್ದಂತಹ ಡಿವೈಡರ್ ಮೇಲಿದ್ದಂತಹ ಪೋಲ್ಗೆ ಡಿಕ್ಕಿ ಹೊಡೆದಿದ್ದ. ಕೂಡಲೇ ಆ ಒಂದು ಕಾರ್ ನಿಂತಿತ್ತು. ಕೂಡಲೇ ಮನೋಜ ಚಾಕು ತೋರಿಸಿ ರಸ್ತೆಯಲ್ಲಿ ಬರ್ತಾ ಇದ್ದಂತಹ ದ್ವಿಚಕ್ರ ವಾಹನವನ್ನ ಕಸಿದುಕೊಂಡು ಪರಾರಿಯಾಗಿದ್ದ. ಈ ಘಟನೆ ಆನೇಕಲ್ ಪೊಲೀಸ್ನವರಿಗೆ ಒಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿತ್ತು. ಈ ಘಟನೆಗೆ ಕಾರಣಕರ್ತರನ್ನ ಹೆಡೆಮುರಿ ಕಟ್ಟಲೇಬೇಕಿತ್ತು. ಕೂದಲೆಳೆಯ ಅಂತರದಲ್ಲಿ ಮನೋಜ ಪಾರಾಗಿದ್ದ. ಇನ್ನು ಈ ದಾಳಿ ಯಾರು ನಡೆಸಿದ್ರು ಅಂತೇಳಿ ಪೊಲೀಸ್ನವರು ಮಾಹಿತಿಗಳನ್ನ ಕಲೆ ಹಾಕಿದಾಗ ಅವನೇ ಬೆಸ್ಮಾನಹಳ್ಳಿಯ ಸುನೀಲನ ಸಹಚರ ಲೋಕಿ ಅಲಿಯಾಸ್ ಲೋಕೇಶ್ನನ್ನ ಇಂದು ಬೆಳಗ್ಗೆ ಅವನು ನಿರ್ಜನ ಪ್ರದೇಶವೊಂದರಲ್ಲಿ ಇದ್ದ ಎನ್ನುವಂತ ಖಚಿತ ಮಾಹಿತಿಯ ಮೇರೆಗೆ ಅವನ ಮೇಲೆ ದಾಳಿ ನಡೆಸಿದರು. ಆ ಸಂದರ್ಭದಲ್ಲಿ ಅವನು ಪೊಲೀಸರಿಗೆ ಶರಣಾಗುವಂತೆ ಎಚ್ಚರಿಕೆಯನ್ನ ನೀಡಿದ್ರು ಕೂಡ ಅವನು ಶರಣಾಗ್ಲಿಲ್ಲ. ಪೊಲೀಸ್ ಪೇದೆ ಚನ್ನಬಸಪ್ಪನ ಮೇಲೆ ಹಲ್ಲೆ ನಡೆಸಲು ಮುಂದಾದಾಗ ಬನ್ನೇರುಘಟ್ಟ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಿದ್ದನಗೌಡ ಗುಂಡು ಹಾರಿಸಿದ್ದಾನೆ. ಈ ಘಟನೆಯ ಬಗ್ಗೆ ಅಡಿಷನಲ್ SP Nagesh ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಒಂದು 307 ಕೇಸಲ್ಲಿ ಆರೋಪಿಯಾಗಿದ್ದ ಲೋಕೇಶ ಎಂಬಾತ ಇಲ್ಲಿದ್ದಾನೆ ಅಂತೇಳಿ ಖಚಿತ ಮಾಹಿತಿ ಸಿಕ್ಕ ಮೇರೆಗೆ ನಮ್ಮ ಸಿಬ್ಬಂದಿಯವರು, ಅಧಿಕಾರಿಗಳು ಅವ್ರನ್ನ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಅಸಾಲ್ಟ್ ಮಾಡ್ತಾರೆ.
ಬನ್ನಿ.
ಆ ತಕ್ಷಣ ನಮ್ಮವರು ಅವ್ರನ್ನ ವಶಕ್ಕೆ ಪಡೆಯೋಕ್ಕೋಸ್ಕರ ಅವ್ರ ಮೊಣಕಾಲಿಗೆ ಗುಂಡು ಹಾರಿಸಿ ಅವ್ರನ್ನ ಹಿಡಿದು ಈಗ ಮುಂದಿನ ಕಾನೂನು ಕ್ರಮಕ್ಕೆ ಒಳಪಡಿಸ್ತಾ ಇದ್ದೀವಿ. ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ 4-5 ಪ್ರಕರಣಗಳು ಈಗ ಹಾಲಿ ಚಾಲ್ತಿಯಲ್ಲಿದೆ. ಕೆಲವರಲ್ಲಿ NBW ಆಗಿದೆ, ಇನ್ನು ಕೆಲವು ಅಲ್ಲ ಅರೆಸ್ಟ್ ಆಗಬೇಕಾಗಿತ್ತು, ಸಿಕ್ಕಿರಲಿಲ್ಲ. ಇವತ್ತು ಕೂಡ ಪೊಲೀಸ್ನವರು ಅರೆಸ್ಟ್ ಮಾಡೋಕ್ಕೆ, ಅವ್ನು ಸೆಕ್ಯೂರ್ ಮಾಡೋಕ್ಕೆ ಬಂದಾಗ ಅಸಾಲ್ಟ್ ಮಾಡ್ತಾರೆ ಪೊಲೀಸ್ನವ್ರ ಮೇಲೆ.
ಹೌದು, ಹೀಗೆ ಮಾತು ಮುಂದುವರಿಸಿದಂತ ಅಡಿಷನಲ್ SP Nagesh Kumar, ಇವನ ಸೆರೆಗೆ 4 ತಂಡಗಳನ್ನ ನಾವು ರಚನೆ ಮಾಡಿದ್ವಿ. ಈಗ ಜಿಗಣಿ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದ ತಂಡ ಕೊನೆಗೂ ಕೂಡ ಇವನ ಹೆಡೆಮುರೆಯನ್ನ ಕಟ್ಟಿದೆ. ಆ ಮಾತು ಮುಂದುವರಿಸ್ತಾ ಮಾತನ್ನ ತಿಳಿಸಿದ್ದು ಹೀಗೆ.
ಅವ್ರನ್ನ ಈ ಪೊಲೀಸ್ನವ್ರ ಮೇಲಿನ ಹೆಚ್ಚಿನ ಪ್ರಾಣಾಪಾಯ ಉಂಟಾಗ ತಡೆದು ಅವ್ರನ್ನ ಸೆಕ್ಯೂರ್ ಮಾಡೋಕ್ಕೋಸ್ಕರ ಅವ್ರನ್ನ ಗುಂಡು ಹಾಕಿ ಸೆಕ್ಯೂರ್ ಮಾಡಿ
ಈ ಪ್ರಕರಣದಲ್ಲಿ ಇನ್ನಿತರ ಆರೋಪಿಗಳೇನು ಅರೆಸ್ಟ್ ಆಗಿದ್ದಾರೆ ಸರ್? ಆಗ್ಬೇಕಾ ಏನು?
ಇನ್ನೂ ಆಗಬೇಕಾಗಿದೆ.
ಸರ್, ಈ ಪ್ರಕರಣ
ಅದಕ್ಕೆಲ್ಲ 3 ಟೀಮ್ಗಳು ವ್ಯವಸ್ಥೆ ಮಾಡಿ ಎಲ್ಲರನ್ನು ಸೆಕ್ಯೂರ್ ಮಾಡೇ ಮಾಡ್ತೀವಿ. ಎಲ್ಲ ಆರೋಪಿಗಳನ್ನೂ ಕಾನೂನು ಅಡಿಯಲ್ಲಿ ಕಾನೂನು ಪರಿಧಿಗೆ ತರ್ತೀವಿ.
ಎಸ್ಕೇಪ್ ಆದ್ನಲ್ಲ ಸರ್, ಅವ್ನ ಮನುದೇನ್ ಸರ್ ಅಪ್ಡೇಟ್ಸ್?
ಈ ಸದ್ಯ ಆತನಿಗೆ ಕೂಡ ಏನು ಮುಂದೆ ಯಾವುದು NBW ಇದೆ ಅದರಲ್ಲಿ ಸೆಕ್ಯೂರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಟೀಮ್ಗಳು ಬಿಟ್ಟು ಸೆಕ್ಯೂರ್ ಮಾಡಿಸ್ತೀವಿ ಅವನು.
ಅವನೇನಾದ್ರು ಕಂಪ್ಲೇಂಟ್ ಕೊಟ್ಟಿದ್ನಾ ಇಲ್ಲಾಂದ್ರೆ ಸುಮೋಟೋ ಕೇಸ್ ಸರ್?
ಅದು ಕಂಪ್ಲೇಂಟು ಆ ಕೇಸಲ್ಲಿ ಅವ್ರು ಕೊಟ್ಟಿದ್ದಲ್ಲ ಕಂಪ್ಲೇಂಟು, ಸುವಮೋಟೋ ಕೇಸ್ ಅಂತ ಅಲ್ಲ, ಅದು ಬೇರೆ ಸೋರ್ಸಿಂದ ಕಂಪ್ಲೇಂಟ್ ತಗೊಂಡಿದ್ದೀವಿ. ಅದು ಇದನ್ನ ಯಾವುದೇ ಎರಡು ಬಣಗಳ ಈ ಕುಸ್ತಿನ ಅಮೂಲಾಗ್ರವಾಗಿ ಇದನ್ನ ಸದೆಬಡಿತೀವಿ. ಯಾವುದೇ ರೌಡಿ ಆಕ್ಟಿವಿಟಿ ನಮ್ಮ ಸಬ್ ಡಿವಿಷನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅವಕಾಶ ಕೊಡಲ್ಲ. ಎಷ್ಟೇ ಅವರು ಏನು ಇನ್ಫ್ಲೂಯೆನ್ಸ್ ಏನೇ ಬಳಸಿದ್ರು ಕೂಡ ಅದನ್ನ ಯಾವುದು ಗಮನಕ್ಕೆ ತರದಂಗೆ ಇವ್ರನ್ನ ಮಾಟಾಕ್ತೀವಿ.
Sir, Jigani ಅಟ್ಯಾಕಲ್ಲಿ ಸುಮಾರು ಜನ ರೌಡಿಗಳು ಶೀಟುಗಳ ಹೆಸರೆಲ್ಲ ಕೇಳಿ ಬರ್ತದೆ.
Thank you.
ಜೊತೆಗೆ ಎಷ್ಟು ಟೀಮ್ ಮಾಡಿದೆ ಸರ್? ಇನ್ನು ಎಷ್ಟು ಜನ ಸಿಗಬೇಕು ಸರ್?
ಜಿಗಣಿ ಕೇಸಲ್ಲಿ ಒಂದು 4 ಟೀಮ್ ಅಲ್ಲಿ ಆಕ್ಟಿವ್ ಆಗಿದೆ. ಇದರಲ್ಲಿ ಒಂದು ಟೀಮ್ ಇವತ್ತು ಬೆಳಿಗ್ಗೆ ಸೆಕ್ಯೂರ್ ಮಾಡೋಕ್ಕೆ ಇಲ್ಲಿ ಪ್ರಯತ್ನ ಮಾಡಿದ್ದು ನಾವು. ಇನ್ನೂ 4 ಟೀಮ್.
ಹಾಗೆಯೇ ರೌಡಿಗಳ ಉಪಟಳ ಆನೇಕಲ್ ಸುತ್ತಮುತ್ತಲು ಹೆಚ್ಚಾಗಿದೆ. ಎಲ್ಲರನ್ನೂ ಕೂಡ ನಾವು ತಹಬದಿಗೆ ತರ್ತೇವೆ ಅಂತೇಳಿ ತಿಳಿಸಿದ್ದು ಹೀಗೆ. ಒಟ್ನಲ್ಲಿ ಸಿನಿಮೆಯ ಮಾದರಿಯ ಅಟ್ಯಾಕ್ ಅಥವಾ ವಾರ್ ಅಂತಲೇ ಹೇಳಲ್ಪಡುವಂತ ಈ ಒಂದು ಘಟನೆಯ ಪ್ರಮುಖ ಕಾರಣಕರ್ತನಾಗಿದ್ದಂತಹ ಕೀಯನ್ನ ವಶಕ್ಕೆಯನ್ನು ಪಡೆದಿದ್ದಾರೆ. ಆದ್ರೆ ಯಾರು ಹಲ್ಲೆಗೆ ಕಾರಣಕರ್ತನಾಗಿದ್ದ ಅಂದ್ರೆ ಸುನಿಲ್ ನನ್ನ ಕೊಲೆ ಮಾಡಿದ್ದಂತಹ ಮನು ಅಲಿಯಾಸ್ ಮನೋಜ್ ನನ್ನ ಪೊಲೀಸ್ನವರು ಇನ್ನೂ ಬಂಧಿಸಿಲ್ಲ ಮತ್ತು ಅವನಿಂದ ಮಾಹಿತಿಯನ್ನ ಪಡೆದಿಲ್ಲ. ಈಗ ಮನೋಜ್ನನ್ನ ಯಾವಾಗ ವಶಕ್ಕೆ ತೆಗೆದುಕೊಳ್ತಾರೆ ಅಂತೇಳಿ ಇಡೀ ಜಿಲ್ಲೆಯ ಪೊಲೀಸ್ನವರು ಹದ್ದಿನ ಗಣ್ಣಿನಿಂದ ಅವನನ್ನ ಹುಡುಕಾಡ್ತಾ ಇದ್ದಾರೆ. ಯಾವಾಗ ಅವನು ವಶಕ್ಕೆ ಬರ್ತಾನೋ ಅಥವಾ ಅವನನ್ನು ಯಾವಾಗ ಎಡೆಮುರಿ ಕಟ್ತಾರೋ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.